ಮತ್ತೆ ಪಿಎಸ್ಐ ಸಿಟಿಐ ಪ್ರಶ್ನೆ ಪತ್ರಿಕೆ ಸೋರಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಸಿಬಿ ತನಿಖೆ ಮಾಡ್ತಾ ಇದೆ. ಅಕ್ರಮ ಆಗಿದ್ರೆ ಕ್ರಮ ತಗೋತೀವಿ ಅಂತ ಬೆಂಗಳೂರಿನಲ್ಲಿ ಸಚಿವ ಜಿ ಪರಮೇಶ್ವರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದು ನಿಜವಾ ಅಲ್ವಾ ಅನ್ನೋದರ ಕುರಿತಾಗಿ ವಿಚಾರಣೆ ಆಗ್ತಾ ಇದೆ. ಎಲ್ಲಾ ರೀತಿಯ ಮುಂಜಾಗ್ರತೆಯಿಂದ ಪರೀಕ್ಷೆ ನಡೆಯುತ್ತೆ. ಸಿಸಿಬಿ ತನಿಖೆ ಮಾಡ್ತಾ ಇದೆ. ಅಕ್ರಮ ಏನಾದರೂ ಆಗಿದ್ರೆ ಖಂಡಿತ ಕ್ರಮ ತೆಗೆದುಕೊಳ್ತೇವೆ ಅಂತ ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪಿಎಸ್ಐ ಲಿಂಗಯ್ಯ ಅವರು ಗುಪ್ತದಳದಲ್ಲಿದ್ದಾರೆ, ನಾವು ಎಚ್ಚರಿಕೆ ವಹಿಸಬೇಕು, ಅದಕ್ಕೆ ಪರೀಕ್ಷೆಗಳನ್ನ ಬೆಂಗಳೂರು ಕೇಂದ್ರದಲ್ಲೇ ಹಾಕಿದ್ದೇವೆ. ಈ ಮಧ್ಯೆ ಗುಪ್ತದಳದವರು ಮಾಹಿತಿ ಕಲೆ ಹಾಕ್ತಿದ್ದಾರೆ. ಮಾಹಿತಿ ಪಡೆಯುವಾಗ ಆಡಿಯೋ ಬೆಳಕಿಗೆ ಬಂದಿದೆ ಅಂತ ಇದೇ ಸಂದರ್ಭದಲ್ಲಿ ಗೃಹ ಸಚಿವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದು ನಿಜಾನ ಅಲ್ವಾ ಅನ್ನೋದರ ಕುರಿತಾಗಿ ಸಿಸಿಬಿ ತನಿಖೆ ಮಾಡ್ತಾ ಇದೆ. ಎಲ್ಲಾ ರೀತಿಯ ಮುಂಜಾಗ್ರತೆಯನ್ನ ಕೂಡ ನಾವು ತೆಗೆದುಕೊಳ್ತೇವೆ. ಎಲ್ಲಾ ರೀತಿಯ ಮುಂಜಾಗ್ರತೆಯಿಂದನೇ ಪರೀಕ್ಷೆ ಕೂಡ ನಡೆಯುತ್ತೆ. ಇದರಲ್ಲಿ ಅಕ್ರಮ ಆಗಿದ್ರೆ ಖಂಡಿತ ಕ್ರಮ ತಗೋತೀವಿ ಅಂತ ಗೃಹ ಸಚಿವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಏನಾದರೂ ಇಂಥದ್ದೇನಾದರೂ ನಡೀಬೋದು ಅಂತ ಹೇಳಿ ಅದು ಮಾಡುವಾಗ ಇದು ಬಂದಿದೆ. ಅವರು ಈಗ ಏನು ಹೇಳ್ತಿದ್ದಾರೆ ಅಂತಂದರೆ, ನಾನು ಇಂಟೆಲಿಜೆನ್ಸ್ ಗ್ಯಾದರ್ ಮಾಡೋದಕ್ಕೆ ಮಾಡಿದೆ, ಈ ರೀತಿ ಫೇಕ್ ಮಾಡಿದೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಅದನ್ನು ವಿಚಾರಣೆ ಮಾಡ್ತಾಯಿದೆ, CCB ವಿಚಾರಣೆ ಮಾಡ್ತಾಯಿದೆ. ಅದು ನಿಜವಾ ಹೌದಾ ಅಥವಾ ಇವರೇನಾದರೂ ಸ್ಕ್ಯಾಮ್ ಮಾಡಿದ್ದಾರೆ ಅಂತ ಹೇಳಿ ವಿಚಾರಣೆ ಮಾಡ್ತಾ ಇದ್ದೀವಿ. ಎಲ್ಲ ರೀತಿಯ ಪ್ರಿಕಾಷನ್ಸುಗಳನ್ನ ತಗೊಂಡು ನಾವು ಈ ಎಕ್ಸಾಮಿನೇಷನ್ನು ಸಕ್ಸಸ್ಫುಲ್ಲಾಗಿ ಮಾಡಬೇಕು ಅಂತ ಹೇಳಿ ಮಾಡಿದ್ದೇವೆ. ಏಕೆಂದರೆ ಈಗಾಗಲೇ ನೋಡಿ, ನಿಮಗೆ ಗೊತ್ತಿದ್ದಂಗೆ 3 ವರ್ಷ ಆಯಿತು. ಇಷ್ಟು ದಿವಸ ನಾವು ಒಂದು ರೆಕ್ರೂಟ್ಮೆಂಟ್ ಮಾಡೋದಕ್ಕೆ ಸರಿಯಾಗಿ ಆಗಲಿಲ್ಲ ಅಂತ ಹೇಳಿದರೆ ಸಿಸ್ಟಮ್ಮು ಇನ್ಮೇಲೆ ನಡೆಯೋದಿಲ್ಲ ಸರಿಯಾಗಿ. ಅದಕ್ಕೋಸ್ಕರ ಅದನ್ನು ನಾವು ಡಿಸ್ಪ್ರೂವ್ ಮಾಡಬೇಕು ಅಂತೇಳಿ ಇದು ಎಲ್ಲ ಮಾಡಿ ಕ್ರಮ ಮಾಡ್ತಾಯಿದ್ದೀವಿ. ಇದ್ರ ಬಗ್ಗೆ ಪರ್ಟಿಕ್ಯುಲರ್ಲಿ CCB enquiry ಮಾಡ್ತಿದ್ದಾರೆ. ಅದಾದಮೇಲೆ ಏನು ಅಂತ ಗೊತ್ತಾಗುತ್ತೆ. ಏನಾದ್ರು ಇದ್ದರೆ ಕ್ರಮ ತಗೊಳ್ತಾರೆ. ಅವರು ಇಂಟೆಲಿಜೆನ್ಸ್ನಲ್ಲಿದ್ದಾರೆ. ಯಾರ್ಯಾರು ಇದನ್ನು ನಾವು ಎಲ್ಲ ರೀತಿಯ ಎಚ್ಚರಿಕೆ ವಹಿಸಬೇಕು. ಈ ರೀತಿ ಯಾವುದು ಕೂಡ ಹಿಂದೆ ನಡೆದಿದ್ದು ಯಾವುದೇ ರೀತಿ ಆ ಥರ ಘಟನೆಗಳು ನಡೀಬಾರ್ದು. ಎಕ್ಸಾಮಿನೇಷನ್ನು ನಾವು ಅದಕ್ಕೆ ಬೆಂಗಳೂರಿನಲ್ಲೇ ಮಾಡಬೇಕು, ಬೇರೆ ಡಿಸ್ಟಿಕ್ಕಿಗೆ ಕೊಟ್ಟಿಸಲು ಬೇಡ ಅಂತೇಳಿ ಈ ಸಾರಿ ಸೆಂಟರ್ಸ್ನೆಲ್ಲ ಬೆಂಗಳೂರಿಗೆ ಹಾಕಿದ್ವಿ. ಈ ಮಧ್ಯೆ ಅವರು ಇಂಟೆಲಿಜೆನ್ಸ್ನವರು ಇನ್ಫಾರ್ಮೇಷನ್ ಗ್ಯಾದರಿಂಗ್ ಮಾಡ್ತಾ ಇರ್ತಾರೆ. ಏನಾದರೂ ಇಂಥದ್ದೇನಾದರೂ ನಡೀಬೋದು ಅಂತ ಹೇಳಿ ಅದು ಮಾಡುವಾಗ ಇದು ಬಂದಿದೆ. ಅವರು ಈಗ ಏನು ಹೇಳ್ತಿದ್ದಾರೆ ಅಂತಂದರೆ, ನಾನು ಇಂಟೆಲಿಜೆನ್ಸ್ ಗ್ಯಾದರ್ ಮಾಡೋದಕ್ಕೆ ಮಾಡಿದೆ, ಈ ರೀತಿ ಫೇಕ್ ಮಾಡಿದೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಅದನ್ನು ವಿಚಾರಣೆ ಮಾಡ್ತಾಯಿದೆ, CCB ವಿಚಾರಣೆ ಮಾಡ್ತಾಯಿದೆ. ಅದು ನಿಜವಾ ಹೌದಾ ಅಥವಾ ಇವರೇನಾದರೂ ಸ್ಕ್ಯಾಮ್ ಮಾಡಿದ್ದಾರೆ ಅಂತ ಹೇಳಿ.
ಎಸ್, ಏನು ಇದೀಗ ಮತ್ತೆ ಮುನ್ನೆಲೆಗೆ ಬಂದಿದೆ PSI ಹಾಗೆ CTI ಪ್ರಶ್ನೆ ಪತ್ರಿಕೆ ಸೋರಿಕೆ ವಿಚಾರ ಅಂತಲೇ ಹೇಳಬಹುದು. ಗಂಭೀರವಾಗಿ ಆರೋಪ ಕೂಡ ಮಾಡಲಾಗಿರುವಂಥದ್ದು. ಇನ್ಸ್ಪೆಕ್ಟರ್ ಒಬ್ಬರ ಆಡಿಯೋ ಹಾಗೆ ಅವರು ನಡೆಸಿರುವಂತಹ ವಾಟ್ಸಪ್ ಚಾಟ್ ಏನಿದೆ ಅದು ಸೋಷಿಯಲ್ ಮೀಡಿಯಾದಲ್ಲಿ ಈಗಾಗಲೇ ವೈರಲ್ ಕೂಡ ಆಗಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವರು ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಏನಾದರೂ ಈ ರೀತಿಯ ಅನ್ಯಾಯ ಆಗಿದ್ರೆ ಖಂಡಿತ ನಾವು ಕ್ರಮವನ್ನ ತೆಗೆದುಕೊಂಡೇ ಕೊಳ್ತೀವಿ ಅಂತ ಹೇಳಿ ಗೃಹ ಸಚಿವರು ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ಏನು ಎಲ್ರಿಗೂ ಗೊತ್ತಿರುವಂತಹ ವಿಚಾರ, PSI ನೇಮಕಾತಿ ಪರೀಕ್ಷೆಯಲ್ಲಿ ಅಕ್ರಮ ನಡೆದಿತ್ತು, ದೊಡ್ಡ ಮಟ್ಟಿಗೆ ಸದ್ದು ಕೂಡ ಮಾಡಿತ್ತು. ಪ್ರಕರಣ ಇನ್ನೂ ತನಿಖೆಯಲ್ಲೇ ಇದೆ ಆ ಪ್ರಕರಣ ಅಂತಲೇ ಹೇಳಬಹುದು. ಈ ಬೆನ್ನಲ್ಲೇ ಮತ್ತೆ PSI ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗಿದೆ ಅನ್ನೋ ಆರೋಪ ಕೇಳಿ ಬಂದಿರೋದು. ನಿಜಕ್ಕೂ ಕೂಡ ಈಗ ಇನ್ನೂ ಯಾರೆಲ್ಲ ಶಾಮೀಲಾಗಿದ್ದಾರೆ ಇದರೊಳಗಡೆ ಏನು ಎತ್ತ ಅನ್ನೋದರ ಕುರಿತಾಗಿ CBI ಕೂಡ ತನಿಖೆಯನ್ನ ಮುಂದುವರಿಸಿದೆ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.